ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ karadantu ಹೇಗೆ ಮಾಡೋದು ಅಂತ ಕಲಿಸ್ಕೊಡ್ತೀನಿ. ಈ ದೀಪಾವಳಿಯಲ್ಲಿ ಈ ರೀತಿ karadantu ಮಾಡಿ ತಿಂದರೆ ಮುಖದ ಮೇಲೆ ಒಂದು ಸೂಕ್ಷ್ಮ ಮುಗುಳ್ನಗೆ ಬರುತ್ತೆ. ಆ ಮುಗುಳ್ನಗೆ ನೋಡುವ ಸೊಬಗೇ ಬೇರೆ. ಮಾಡಲು ಬೇಕಾದ ಸಾಮಗ್ರಿಗಳು: ಪುಟಾಣಿ, ಸಕ್ಕರೆ, ಏಲಕ್ಕಿ ಪುಡಿ ಮತ್ತು ತುಪ್ಪ. ತುಪ್ಪದ ಬದಲಿಗೆ ನೀವು ಎಣ್ಣೆ ಕೂಡ ಬಳಸಬಹುದು. ಎಣ್ಣೆ ಅಥವಾ ತುಪ್ಪ 1 ಟೀ ಸ್ಪೂನ್ ಇದ್ದರೆ ಸಾಕು. ಮತ್ತು ನೀವು ಎಷ್ಟು ಬಟ್ಟಲ ಪುಟಾಣಿ ತಗೋತೀರೋ ಅಷ್ಟೇ ಬಟ್ಟಲ ಸಕ್ಕರೆನೂ ತಗೋಬೇಕು. ಆಮೇಲೆ ಡೆಕೋರೇಷನ್ಗೆ ಚಂದ ಕಾಣಲಿ ಅಂತ ಕೊಬ್ಬರಿ ತುರಿ, ಕಸಕಸಿ ತೊಗೊಂಡ್ರೆ ಸಾಕು. ಸ್ಟೆಪ್ ನಂಬರ್ 1, ಪುಟಾಣಿನ ಚೆನ್ನಾಗಿ ಮಿಕ್ಸರ್ಗೆ ಹಾಕಿ ಸಣ್ಣ ಸಣ್ಣ ಪುಡಿಗಳನ್ನಾಗಿ ಮಾಡ್ಕೋಬೇಕು. ಅದನ್ನು ಜರಡಿ ಹಿಡಿದು ಮೇಲೆ ಇರೋ ದಪ್ಪ ದಪ್ಪ ಕಣನ ತೆಗೆದು ಕೆಳಗೆ ಇರೋ ಸಣ್ಣ ಸಣ್ಣ ಪುಡಿನ ಮಾತ್ರ ಇಟ್ಕೋಬೇಕು. ಈಗ ಸ್ಟೆಪ್ ನಂಬರ್ 2, ಸಕ್ಕರೆ ಮುಳುಗುವಷ್ಟು ನೀರು ಹಾಕಿ ಪಾಕ ಮಾಡಿಕೊಳ್ಳಬೇಕು. ಎಂಥ ಪಾಕ ಅಂದರೆ ಒಂದು ಎಳಿ ಪಾಕ ಬರಬೇಕು. ಸ್ಟೆಪ್ ನಂಬರ್ 3, ಒಂದು ಪ್ಲೇಟಿಗೆ ತುಪ್ಪವನ್ನು ಈ ರೀತಿ ಹಚ್ಚಬೇಕು ಮತ್ತು ಪುಟಾಣಿ ಪುಡಿನ ಸಕ್ಕರೆ ಪಾಕಕ್ಕೆ ಹಾಕಿ ಗರಗರ ತಿರುಗಿಸಬೇಕು. ಈಗ ಇದಕ್ಕೆ ಏಲಕ್ಕಿ ಪುಡಿನ ಹಾಕಬೇಕು. ಈಗ ಇದನ್ನು ತುಪ್ಪ ಹಚ್ಚಿದ ಪ್ಲೇಟಿಗೆ ಹಾಕಬೇಕು ಮತ್ತು ಅದನ್ನು 5 ನಿಮಿಷ ಆರಲು ಬಿಡಬೇಕು. 5 ನಿಮಿಷಗಳ ನಂತರ ಕಸಕಸಿ ಪುಡಿ ಮತ್ತು ಕೊಬ್ಬರಿ ತುರಿನ ಹಾಕಿ ಹೀಗೆ ಒತ್ತಬೇಕು. ನಂತರ ಇದನ್ನು ಮತ್ತೆ 5 ನಿಮಿಷಗಳ ಕಾಲ ಹಾಗೆ ಬಿಡಬೇಕು. 5 ನಿಮಿಷದ ನಂತರ ನಿಮ್ಮಲ್ಲಿರೋ ಆರ್ಟಿಸ್ಟ್ನ ಬಡಿದೆಬ್ಬಿಸಿ ಮತ್ತು ನಿಮ್ಮ ಕಲೆಯನ್ನು ಪ್ರದರ್ಶಿಸಿ. ಅಷ್ಟೇ, simple and super tasty. Thank you.